ನಮಸ್ತೆ ಸ್ನೇಹಿತರೆ, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು, ಹೌದು, ಗವರ್ನಮೆಂಟ್ ಜಾಬಿಗೆ ಯಾರೆಲ್ಲ ಅಪ್ಲೈ ಮಾಡ್ತಾ ಇದ್ದೀರಾ, ಈಗ ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಹೌದು ವೇಕೆನ್ಸಿ ಇದೆ. ಹೋಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ 1000ದಿಂದ ಹಿಡಿದು 2000 ಜನಗಳಿಗೆ ವೇಕೆನ್ಸಿ ಓಪನ್ ಆಗಿದೆ ತಾಲೂಕ್ ಆಫೀಸ್ ಅಲ್ಲಿ. ನೀವು ನಮ್ಮ ಮುಖಾಂತರನೇ ಹೋಗ್ಬೇಕು. ಯಾರೆಲ್ಲ ಕ್ವಶನ್ ಮಾಡಿದೀರಾ ಅವ್ರಿಗೆ ಇದನ್ನ ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ನೀವು ಯಾರೆಲ್ಲ ನೀವು ತಾಲೂಕ್ ಆಫೀಸ್ ಅಲ್ಲಿ ವರ್ಕ್ ಮಾಡ್ಬೇಕು ನಿಮ್ಮ ತಾಲೂಕ್ ವೈಸ್, ಡಿಸ್ಟ್ರಿಕ್ಟ್ ವೈಸ್ ಅಂತ ಅನ್ಕೊಂಡಿದ್ದೀರಾ, ಪ್ರತಿಯೊಬ್ರು ಸಹ ಅವರು ನಮ್ಮ jcgroup.com ಮುಖಾಂತರನೇ ಹೋಗ್ಬೇಕು ಅಂತ ಹೇಳ್ತೀನಿ. ಪ್ರತಿಯೊಬ್ರು ಸಹ ನನಗೆ ರೆಸ್ಯೂಮ್ ಸೆಂಡ್ ಮಾಡ್ಬೇಕು. ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ಅಡ್ರೆಸ್ ತಗೊಂಡು ನಾನು ಡೈರೆಕ್ಟ್ ಆಗಿ ನಾನು ಅವರಿಗೆ ಜಾಬ್ ರೆಫರ್ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿಮಗೂ ಸಹ ತಾಲೂಕ್ ಆಫೀಸ್ ಕಡೆಯಿಂದಾನೇ ಸಹ ನಿಮ್ಗೆ ಕಾಲ್ ಬರುತ್ತೆ. ನಾವೆಲ್ಲ ಡಾಕ್ಯುಮೆಂಟ್ಸ್ ಅವ್ರಿಗೆ ಸಬ್ಮಿಟ್ ಮಾಡಿದ್ಮೇಲೆ ತಾಲೂಕ್ ಆಫೀಸ್ ಕಡೆಯಿಂದಾನೇ ನಿಮಗೆ ಕಾಲ್ ಬರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರಿಗೆ ಇದೊಂದು ಒಳ್ಳೆ ಮಾಹಿತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ಗಮನವಾಗಿ ಕೇಳಿಸ್ಕೊಳ್ಳಿ. ನಿಮಗಿದು ಪರ್ಮನೆಂಟ್ ಆಗಿ ಇರೋದಿಲ್ಲ ವರ್ಕ್, ಇದು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಇರುತ್ತೆ. 6 ಮಂತ್ ನಿಮಗೆ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ವರ್ಕ್ ಮಾಡ್ತೀರಾ. ನಿಮ್ ಲಕ್ ಇದ್ರೆ ಅದನ್ನ ಪರ್ಮನೆಂಟ್ ಆದ್ರೂ ಆಗ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ. ಗವರ್ನಮೆಂಟ್ ಏನಾದ್ರು ಯೋಚನೆ ಮಾಡಿ ನಿಮ್ಮನ್ನ ಪರ್ಮನೆಂಟ್ ಮಾಡಿಸ್ಕೊಳ್ತೀನಿ, ಇಲ್ಲ ಕಂಟಿನ್ಯೂ ಮಾಡಿಸ್ತೀವಿ ವರ್ಕ್ ಅಂದ್ರೆ ಅದು ಸಹ ಆಗಬಹುದು, ಆಪ್ಷನ್ ಇರಬಹುದು ಅದ್ರ ಪ್ರಕಾರ. ಬಟ್ ನಾವು ಕೊಡ್ತಿರೋ ಆಪ್ಷನ್ 6 ಮಂತ್ ಇರುತ್ತೆ ನಿಮಗೆ ತಾಲೂಕ್ ಆಫೀಸ್ ಅಲ್ಲಿ ವರ್ಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೇಲ್ ಕ್ಯಾಂಡಿಡೇಟ್, ಫಿಮೇಲ್ ಕ್ಯಾಂಡಿಡೇಟ್ ಯಾರ್ ಬೇಕಾದ್ರೂ ವರ್ಕ್ ಮಾಡ್ಬೋದು. ವಿದ್ಯಾರ್ಹತೆ ಬಂದು ಸೆಕೆಂಡ್ PUC compulsory ಆಗಿರ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. PUC ಆಗಿರ್ಲೇಬೇಕು ಫ್ರೆಂಡ್ಸ್. ನಿಮಗೆ ಯಾರೆಲ್ಲ ನನಗೆ ಮೆಸೇಜ್ ಹಾಕಿದ್ರಿ ಪರ್ಸನಲಿ, ಅವರಿಗೆ ನಾನು ಇದನ್ನ ರಿಪ್ಲೈ ಮಾಡಿದೀನಿ. ಮತ್ತೆ ಈಗ ಯಾರು ಜಾಯಿನ್ ಆಗ್ಬೇಕು ಅಂತ ಅನ್ಕೊಂಡಿದೀರಾ ಅವರಿಗೂ ಸಹ ನಾನು ಇದೊಂದು ನಿಮಗೆ ಮೆಸೇಜ್ ನ ಕೊಡ್ತಾ ಇದ್ದೀನಿ ನಿಮಗೆ ಈ ವಿಡಿಯೋ ಮುಖಾಂತರ. ಯಾಕೆ ತಡ ಮಾಡ್ತಾ ಇದ್ದೀರಾ? ತುಂಬಾ ದಿನ ಇಲ್ಲ, ಇನ್ 5 ಡೇಸ್ ನಿಮಗೆ ಕ್ಲೋಸ್ ಆಗುತ್ತೆ. ಇನ್ 5 ಡೇಸ್ ಒಳಗೆ ನಿಮ್ಮ ರೆಸ್ಯೂಮ್ ನ ನನಗೆ ಸಬ್ಮಿಟ್ ಮಾಡ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಡಿಸ್ಪ್ಲೇ ಮೇಲೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನನ್ನ ಟೀಮ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಡೈರೆಕ್ಟ್ ಆಗಿ ನಮ್ಮ ಚಿಕ್ಕಮಂಗ್ಳೂರಿಗೆ ಬಂದು ವಿಸಿಟ್ ಮಾಡಿ ಮಾತಾಡ್ಬೇಕು ಅಂದ್ರೆ ಚಿಕ್ಕಮಂಗ್ಳೂರಲ್ಲಿ ಇರುವಂತ ಅಂಡೆ ಛತ್ರ ಸರ್ಕಲ್ ಹತ್ರ ಇರುವಂತ jcgroup.com ನ ಕಾಂಟ್ಯಾಕ್ಟ್ ಮಾಡಿ. ಯಾರಿಗಾದ್ರೂ ಇಲ್ಲಿ ಸರ್ಕಲ್ ಹತ್ರ ಬಂದ್ಬಿಟ್ಟು ನಿಮಗೆ ನಮ್ಮ ಆಫೀಸ್ ಸಿಗ್ಲಿಲ್ಲ ಅಂದ್ರೆ ದಯವಿಟ್ಟು ನಮಗೆ ಕಾಲ್ ಮಾಡಿ, ಲೊಕೇಶನ್ ಹಾಕಿಸ್ಕೊಂಡು ಆಫೀಸ್ ವಿಸಿಟ್ ಮಾಡಿ. ಎಲ್ಲಿಂದ ಬೇಕಾದ್ರೂ ಬನ್ನಿ, ಡಿಸ್ಟಿಕ್, ತಾಲೂಕು, ಬೇರೆ ಬೇರೆ ಊರಿಂದನೂ ಸಹ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಡ ಮಾಡ್ಬೇಡಿ, ಯಾಕೆ ತಡ ಮಾಡ್ತೀರಾ, ಬೇಗ ಬನ್ನಿ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ and Facebook page and Instagram page ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಡೌಟ್ ಇದ್ರೂ ನಮ್ ಟೀಮ್ ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.